ಕಲ್ಬುರ್ಗಿ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ ವೈದ್ಯಕೀಯ ಸಚಿವ ಪ್ರಕಾಶ್ ಪಾಟೀಲ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ದೇಶದ ಪ್ರಧಾನಿ ಅನ್ನೋ ಸೌಜನ್ಯ ಕೂಡ ಇಲ್ಲದೆ ನರೇಂದ್ರ ಮೋದಿಯವರ ಯೋಜನೆಗಳು ಕಲ್ಯಾಣ ಕರ್ನಾಟಕ ಭಾಗದ ಜನರು ಉಪಯೋಗ ಪಡೆಯದ ಒಂದೇ ಒಂದು ಕುಟುಂಬ ಇಲ್ಲ, ಇದ್ರೆ ಅದು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅನ್ನಭಾಗ್ಯ ಯೋಜನೆಯನ್ನ ಕೊಡ್ತಿದ್ದಾರೆ. ಆ ಅಕ್ಕಿಯನ್ನ ಕಾಂಗ್ರೆಸ್ನವರು ತಮ್ಮ ಮುದ್ರೆ ಹಾಕೊಂಡು ಪ್ರತಿ ಕ್ಷೇತ್ರದಲ್ಲೂ ಪ್ರತಿಯೊಂದು ಕುಟುಂಬಕ್ಕೂ ಜಲಜೀವನ್ ಮಿಷನ್ ಅಡಿಯಲ್ಲಿ ನೀರು ಕೊಡುವ ಕೆಲಸ ನಮ್ಮ ಕೇಂದ್ರ ಸರ್ಕಾರ ಮಾಡ್ತಿದೆ, ಆದರೂ ಕೂಡ ತಾವೇ ಮಾಡಿರೋದು ಅಂತ ಹೇಳ್ಕೊಳ್ತಿದ್ದಾರೆ. ಇನ್ನು ಕಲಬುರಗಿ ಜಿಲ್ಲೆಗೆ ಹತ್ತು ಸಾವಿರ ಕೋಟಿ ಟೆಕ್ಸಲ್ ಪಾರ್ಕ್ ಕೊಟ್ಟಿದ್ದು ನರೇಂದ್ರ ಮೋದಿ ಅವರು. ಕಾಂಗ್ರೆಸ್ನವರು ಐವತ್ತು ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ಕಲಬುರಗಿಯಿಂದ ಬೆಂಗಳೂರಿಗೆ ಒಂದೇ ಒಂದು ಟ್ರೈನ್ ಕೂಡ ಮಾಡೋದಕ್ಕಾಗಿಲ್ಲ. ತಾವೇ ಕೂಡ ರೈಲ್ವೆ ಮಂತ್ರಿ ಆದರೂ ಕೂಡ ಮಾಡೋಕ್ಕಾಗಿಲ್ಲ. ಡಾಕ್ಟರ್ ಉಮೇಶ್ ಜಾಧವ್ ಅವರು ನಮ್ಮ ಕಲಬುರಗಿ ಟ್ರೈನ್ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ವಂದೇ ಭಾರತ ಟ್ರೈನ್ ಕೂಡ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ನವರು ಒಂದು ಸುಳ್ಳು ನೂರು ಬಾರಿ ಹೇಳಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಕಲಬುರಗಿಯಲ್ಲಿ ರೈಲ್ವೆ ಡಿವಿಷನ್ ಘೋಷಣೆ ಆಗಿದೆ ನಿಜ, ಆದರೆ ಘೋಷಣೆ ಆಗಿಯೇ ಉಳಿತೆ, ಆದರೆ ಅನುಷ್ಠಾನಕ್ಕೆ ಬರಲೇ ಇಲ್ಲ ಅಂತ ಕಿಡಿಕಾರಿದ್ರು. ಹೀಗೆ ಹೇಳ್ತಾ ಹೋದ್ರೆ ಈ ಪಟ್ಟಿ ತುಂಬಾ ದೊಡ್ಡದಾಗಿದೆ ಅಂತ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜಿಲ್ಲಾಧ್ಯಕ್ಷ ಶಿವರಾಜ ಕುಮಾರ್ ರದ್ದೇವಾಡಗಿ, ಅಮರ್ನಾಥ್ ಪಾಟೀಲ್, ಬಿಜೆಪಿಯ ಯೂತ್ ಅಧ್ಯಕ್ಷರಾದ ಪ್ರವೀಣ್ ಮುಂತಾದವರು ಭಾಗವಹಿಸಿದ್ರು. Mallikarjuna Sangolagi, N K S T V four, Kalaburagi.
ಈಗ ಹೇಳ್ತಾ ಹೋದರೆ ಇವತ್ತು ಇದರ ಪಟ್ಟಿ ತುಂಬಾ ದೊಡ್ಡದಿದೆ. ಆದ್ದರಿಂದ ಆ ಪಟ್ಟಿ ತಮಗೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಏನು ಕೊಡುಗೆಗಳಂತ ಇವತ್ತು ಅವ್ರು ಕೇಳಿದರೆ ಆ ಕೊಡುಗೆ ಕೇಂದ್ರ ಸರ್ಕಾರ ಮತ್ತು ನಮ್ಮ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದ ಪಟ್ಟಿ ತಮಗೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಕೂಡ ಇದೊಂದು ಪ್ರತಿ ಒಂದು ಪ್ರತಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ ಬಯಸ್ತಾ ಇದ್ದೀನಿ, ತಮ್ಮ ಪಕ್ಷದ ಹಣೆ ಬರ ಇವತ್ತು ತಾವು ನೋಡ್ಕೊಳ್ಬೇಕು. ಶರಣ್ ಪ್ರಕಾಶ್ ಪಾಟೀಲ್ ಅವರು ಒಂದು ಮಾತು ಹೇಳಿದ್ರು, ಅಬ್ಕಿ ಬಾರ್ ಸದನ್ ಸೆ ಬಾಹರ್ ಸಂಸದ್ ಸೆ ಬಾಹರ್ ಅಂತ ಅನ್ನುವ ಮಾತನ್ನು ಕೂಡ ಹೇಳಿದರು. ಸ್ವಾಮಿ, ತಮಗೆ ಎರಡು ಬಾರಿ ಭಾರತ ದೇಶದ ಜನರು ನಿಮಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೂಡ ತಮಗೆ ಒದಗಿಸಿಕೊಡ್ಲಿಲ್ಲ ಎರಡು ಬಾರಿ. ಆ ವಿರೋಧ ಪಕ್ಷ ನಾಯಕ ಸ್ಥಾನದ ಇತಿಹಾಸದಲ್ಲಿ ಈ ರೀತಿಯಾದಂಥ ತಮಗೆ ಗತಿ ಬಂದಿದೆಪ್ಪ ಅಂದ್ರೆ ತಾವು ಹೇಳ್ತಿದ್ರಿ ಅಬ್ಕಿ ಬಾರ್ ಸಂಸದ್ ಸೆ ಬಾಹರ್. ತಮ್ಮ ಹಣೆ ಬಾರಿ ಮೂರನೇ ಬಾರಿ ಆದರೂ ಕೂಡ ಮತ್ತೊಮ್ಮೆ ಭಾರತ ದೇಶದ ಜನರು ಅಬ್ಕಿ ಬಾರ್ ಮತ್ತೊಮ್ಮೆ ವಿರೋಧ ಪಕ್ಷ ನಾಯಕ ಸೆ ಬಾಹರ್ ಸಂಸದ್ ಸೆ ಬಾಹರ್ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. ಜನ ಅದಕ್ಕೆ ಸ್ಪಂದನೆ ಮಾಡುವಂಥ ರೀತಿ ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಜನರ ಸ್ಫೂರ್ತಿ ನೋಡಿದ್ರೆ ಅವರು ಹೇಳಿದಂಥ ಘೋಷವಾಕ್ಯ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಕರ್ನಾ ನಮ್ಮ ದೇಶದಲ್ಲಿ ಭಾರತ ದೇಶದಲ್ಲಿ ಆಗೋದಿದೆ. ತಾವು ಹಗುರವಾಗಿ ಲಘುವಾಗಿ ಮಾತನಾಡೋದು ಬಿಟ್ಟು ಮೋದಿಯವರು ಕೊಟ್ಟಂಥ ಕೊಡುಗೆಗಳ ಕೊಡುಗೆಗಳ ಬಗ್ಗೆ ತಮಗೆ ಯಾವುದೇ ಮಾಹಿತಿ ಇಲ್ಲ ಅಂತಂದರೆ ಇವತ್ತು ನಾನು ಮಾಹಿತಿಯನ್ನು ಕೂಡ ತಮಗೆ ಕೊಟ್ಟಿದ್ದೀನಿ. ಅವೆಲ್ಲ ನೋಡಿಕೊಂಡು ಒಬ್ಬ ದೇಶದ ಪ್ರಧಾನಿ ಬಗ್ಗೆ ಯಾವ ರೀತಿಯಾಗಿ ಮಾತಾಡಬೇಕಂತ ಅನ್ನೋದು ತಾವು ತಿಳ್ಕೊಳ್ಬೇಕು. ತಮ್ಮ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ ಬಾ ಕಾಂಗ್ರೆಸ್ ಪಕ್ಷದವರಪ್ಪ ಅಂತಂದರೆ, ದೇಶದಲ್ಲಿ ಚುನಾವಣೆಗೆ ಭಾರತೀಯ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧೆ ಮಾಡಲಿಕ್ಕೆ ತಾವು ಪ್ರತಿಯೊಬ್ಬ ತಮ್ಮ ಏನು ಪಕ್ಷದ ಚುಕ್ಕಾಣಿ ಹಿಡಿದಂಥವ್ರು ಸೋನಿಯಾ ಗಾಂಧಿ ಹಿಡಿದುಕೊಂಡು ಇವತ್ತು ತಾವು ಹಿಂಸರಿದಿದೆ. ಚುನಾವಣೆ ನಿಲ್ಲುವಂಥ ಧೈರ್ಯ ತಾವು ಮಾಡ್ತಾ ಇಲ್ಲ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ತಾವು ಚುನಾವಣೆಗೆ ತಮಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ. ಮಂತ್ರಿಗಳನ್ನ ಹಿಡಿದು ತಂದು ಅಭ್ಯರ್ಥಿ ಮಾಡುವಂಥ ಪ್ರಯತ್ನ ಮಾಡ್ತಿದ್ರೆ ಮಂತ್ರಿಗಳು ಕೂಡ ಇವತ್ತು ಓಡಿ ಹೋಗುವಂಥ ಪರಿಸ್ಥಿತಿ ಇವತ್ತು ತಮ್ಮ ಪಕ್ಷದಿದೆ. ಇವತ್ತು ತಮ್ಮ ಪಕ್ಷದ ಪರಿಸ್ಥಿತಿ ಬಗ್ಗೆ ತಾವು ಮಾತಾಡಬೇಕು. ಅಂತ ಒಬ್ಬ ದಿಟ್ಟ ಧೀಮಂತ ನಾಯಕ, ವಿಶ್ವಕಂಡ ಅಪ್ರತಿಮ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡುವಂಥ ನೈತಿಕತೆ ತಮಗಿಲ್ಲ. ಆ ಒಂದು ಆ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇನ್ನೊಮ್ಮೆ ಬಗ್ಗೆ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಸಂಪೂರ್ಣವಾಗಿ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ತಿಳಿದುಕೊಂಡು ಮಾತಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ.
ಅವರು ಹೇಳಿದ ಆರೋಪ.